ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕಾಕಂಡಿಕೆ ಬಿಟ್ರ ಕಗ್ಗೋಡ ಗ್ರಾಮಕ್ಕೆ ಪುಣ್ಯವಂತ ಈರಣ್ಣ ಮುತ್ತೆ ಏಳೂರು ಕರಿತಂದ ನಮ್ಮ ಅಪ್ಪ.
ಹಾ ಹಾ
ನಮ್ಮ ಅಪ್ಪ ಹೆಚ್ಚಿನ ಅವ.
ಹೌದ್ ಹೌದ್.
ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆಯನ್ನ ಮಾಡುತ್ತಾ
ಹೈದ್ ಹೈದ್ರಿಪ್ಪ.
ಯಾವ ಕಗ್ಗೋಡ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರಿಂದ ಎರಡನೇ ಸಂದಿನ ನಮಸ್ಕಾರವನ್ನು ಸಲ್ಲಿಸುತ್ತಾ
ಎರಡನೇ ಸಂದಿನ ನಮಸ್ಕಾರಗಳು. ಹೈದ್ ಹೈದ್ರಿಪ್ಪ.
ಬಸವಣ್ಣವರೊಂದು ಮಾತನ್ನ ಹೆಂಗ್ ಹೇಳ್ತಾರೆ ಇಟ್ಟೋಲ್ಲ.
ಹೆಂಗ್ ಹೇಳ್ತಾರಿಪ್ಪ?
ಹೊತ್ತಾರೆ ಎದ್ದು ಒಗ್ಗವನಿ ಪತ್ರೆಯ ತಂದು,
ಹೈದ್ ಹೈದು.
ಹೊತ್ತಾರೆ ಎದ್ದು ಒಗ್ಗವನಿ ಪತ್ರೆಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸೋ ಲಿಂಗವ.
ಹಾ ಹಾ.
ಹೊತ್ತು ಹೋಗಿದ ಬಳಕ ನಿನ್ನನ್ನು ಹಾರು ಬಲ್ಲವರು.
ಹೌದ್ ಹೌದ್ರಿಪ್ಪ.
ಹೊತ್ತು ಹೋಗದ ಮುನ್ನ ಪೃಥ್ವಿ ಮುಟ್ಟದ ಮುನ್ನ ತೊತ್ತು ಕೆಲಸವ ನೀ ಮಾಡು ಕೂಡಲ ಸಂಗಮ ದೇವನ ಅಂತೇಳಿ.
ತೊತ್ತು ಕೆಲಸವ ನೀ ಹೈದ್ ಹೈದ್ರಿಪ್ಪ. ಹೌದ್ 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 ಹೌದು.
ಈ ಮಹಾತ್ಮನ್ನೇ ಯಾಕೆ ಹೇಳಬೇಕಾಗಿತ್ತಪ್ಪ ಅಂದ್ರ,
ಯಾಕೆ ಹೇಳ್ಬೇಕಾಗಿತ್ರಿಪ್ಪ?
ಯಾವ ಕಲ್ಯಾಣ ಪಟ್ಟಣದಿಂದ ಯಾವ ಜಗಜ್ಯೋತಿ ಬಸವೇಶ್ವರ ಎಲ್ಲಿ ಬಂದಿದ್ರಪ್ಪ ಅಂದ್ರ ಕೂಡಲ ಸಂಗಮಕ್ಕೆ ಬಂದಿದ್ರು.
ಹಾ ಹಾ. ಹೌದ್ ಹೌದ್ರಿಪ್ಪ, ಬಂದಿದ್ರಲ್ರಿಪ್ಪ.
ಕೂಡಲ ಸಂಗಮಕ್ಕ ಮಕರ ಸಂಕ್ರಮಣ ಸಲುವಾಗಿ ಸಂಗಮನಾಥನ ದರ್ಶನಕ್ಕ ಬಂದಿದ್ರು.
ಬಂದಿದ್ರು. ಹೌದ್ ಹೌದು.
ಅದೇ ಮಕರ ಸಂಕ್ರಮಣಕ್ಕ ಇದು ತೆಳಗಾಡಿ ಮನುಷ್ಯ ಒಬ್ಬ ಏನ್ ಮಾಡಿದ್ನಪ್ಪ ಅಂದ್ರೆ ಎತ್ತ ಗಾಡಿ ಹುಡ್ಕೊಂಡು ಬಂಡಿ ತಗೊಂಡು ಹೆಂಡ್ರನ ಮಕ್ಕಳನ್ನ ಕರ್ಕೊಂಡು ಕಿಶಿಂದ್ರ ಹೊಳಿ ಜಳಕ ಮಾಡ್ಲಕ್ ಹೊಂಟಿದ್ರು.
ಹಾ ಹಾ. ಹೊಳಿ ಜಳಕ ಮಾಡ್ಲಕ್ ಬಂದಿದ್ರು. ಹೌದ್ ಹೌದ್ರಿಪ್ಪ.
ಹೋಗೋ ಟೈಮ್ದವ್ರು ನಡೆದ ಹಾರಿ ಒಳಗೆ
ಏನಾಯ್ತ್ರಿಪ್ಪ ಅಲ್ಲಿ ಅಡ್ಡ ಏನ್ ಬತ್ತು?
ಒಂದು ಅಡ್ಡ ಬೆಕ್ಕ ಬಂದ ಕಿಶಿಂದ್ರ ಗಾಲ್ಯಾಗ ಸಿಕ್ಕ ಮರಣ ಹೊಂದತ್ತು.
ಗಾಲ್ಯಾಗ ಸಿಕ್ಕು. ಹೌದ್ ಹೌದ್ರಿ.
ಆ ಟೈಮದೊಳಗೆ
ಏನಾಯ್ತ್ರಿಪ್ಪ?
ಗಾಡಿ ಮಾಲಕತನ
ಹಾ ಹಾ.
ಗಾಲಿ ಬಾಯಾಗ ಬಂದ ಬೆಕ್ಕ ಸತ್ತದಪ್ಪ ಅಂದ್ರ ನನಗ ಮಹಾಪಾಪ ಆಯ್ತು.
ಹೌದ್ ಹೌದಲ್ರಿ.
ಬಂಗಾರ ಬೆಕ್ಕ ಮಾಡಿಸಿಟ್ರು ಬೆಕ್ಕಿನ ಪಾಪ ಕಳೆಯಂಗಿಲ್ಲತ್ತಕ್ಕೆ ಹಿರಿಯರು ಹೇಳ್ತಾರ.
ಹೌದ್ ಹೌದು.
ಅಂತ ಪಾಪ ನನ್ನ ಪಾಪ ಪರಿಹಾರ ಮಾಡ್ಕೋಬೇಕಂತ ಸಂಗಮ ನದಿಗೆ ಜಳಕಕ್ಕೆ ಹೋಗಬೇಕಾದ್ರ ಗಾಲಿ ಬಾಯಿಯಾಗ ಸಿಕ್ಕ ಬೆಕ್ಕ ಸತ್ತ ನನಗ ಪಾಪ ಆದಟ್ಟು ಹೆಚ್ಚಿಗೆ ಆಯ್ತು ಅಂತಾನ.
ಹಾ ಹಾ. ಹೌದ್ ಹೌದು.
ಹಂಗೆ ಸಂಗಮಕ್ಕೆ ಹೋಗ್ತಾನ.
ಬರ್ಲಿ.
ಯಾವ ಜಗಜ್ಯೋತಿ ಬಸವಣ್ಣನವ್ರು ಎಲ್ಲಿ ಕೂತಿರ್ತಪ್ಪ ಅಂದ್ರೆ ಹೊಳಿ ದಂಡಿ ಮೇಲೆ ಕೂತಿರ್ತಾರ.
ಆಹಾ.
ಹೊಳಿ ದಂಡಿ ಮೇಲೆ ಜಗಜ್ಯೋತಿ ಬಸವಣ್ಣವ್ರು ಕೂತಿರ್ತಾರ.
ಹೌದ್ ಹೌದು.
ಆ ಟೈಮದಾಗ ಬಸವಣ್ಣವ್ರು ನೋಡಿ ಕಿಶಿ ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ.
ಹೌದಲ್ರಿಪ್ಪ.
ಯಪ್ಪ,
ಹಾ.
ದಾರಿ ಒಳಗೆ ಬರುವಾಗ
ಏನಾಯ್ತ್ರಿಪ್ಪ?
ಗಾಲಿ ಬಾಯಿಗೆ ಸಿಕ್ಕಕ್ಕೆ ಬೆಕ್ಕ ಸತ್ತದ.
ಹಾ ಹಾ.
ಇದು ಪಾಪ ನನಗೆ ಹೆಚ್ಚಾಯ್ತು, ಆದಟ್ಟು ಪಾಪ ಪರಿಹಾರ ಮಾಡ್ಕೊಳಕ್ ನಾ ಸಂಗಮನಾಥನ ನದಿಗೆ ಜಳಕ ಮಾಡ್ಲಕ್ಕ ಬಂದ್ರ ಆದಟ್ಟು ಪಾಪ ಹೆಚ್ಚಾಯ್ತತ್ತೆ, ನಮ್ಮ ಮನದಾಗ ಚಿಂತೆ ಕೊರಗ್ಲಕತ್ತದ ಅಂತ ಮಾತಾಡ್ತ.
ಹೌದು ಹೌದು.
ಅವಾಗ
ಹಾ.
ಜಗಜ್ಯೋತಿ ಬಸವಣ್ಣವ್ರು ಹೇಳ್ತಾರೆ, ಯಪ್ಪ
ಏನ್ ಹೇಳದ್ರಿಪ್ಪ? ಬರ್ಲಿ.
ಬೆಕ್ಕ ಗಾಲಿ ಬಾಯಾಗ ಸಿಕ್ಕ ಸತ್ರ ಆ ಬೆಕ್ಕಿನ ಮರಣ ಆಯುಷ್ಯ ಅಲ್ಲಿಗೆ ಮುಗ್ದದ, ಅದಕ್ಕಾಗಿ ಅದು ಬಂದು ಸಿಕ್ಕ ಸತ್ತದ.
ಹೌದು. ಹೌದ್.
ಅದಕ್ಕೆ ಚಿಂತೆನಿ ಮಾಡಬೇಡ.
ಹಾ ಹಾ.
ನಿನ್ನ ಕಣ್ಣಿಗೆ ಕಾಣ್ತಿರ್ತಕ್ಕಂಥ ಪತ್ರಿ ಪುಷ್ಪಗಳನ್ನು ಹರ್ಕೊಂಡು ಬಾ, ಆ ಸಂಗಮನಾಥಿಗೆ ಏರಿಸಿ ಕಿಶಿಂದ ಪೂಜೆ ಮಾಡಿದ್ರ ನಿನ್ನ ಪಾಪ ಎಲ್ಲ ಪರಿಹಾರ ಆಗ್ತದ ಇಂದ್ರ 12ನೇ ಶತಮಾನದೊಳಗೆ ಜಗಜ್ಯೋತಿ ಬಸವಣ್ಣವ್ರು ಹೇಳಿದ್ರು.
ಹೌದ್. ಹೌದು. ಹೇಳ್ಯಾರಲ್ರಿಪ್ಪ.
ಅದಕ್ಕೆ ತಾಯಾಮ ಬಾಳ ಬಾಗ್ಯದಕ್ಕ ಭಾಳ ಮಾತಾಡೋದು ಬೇಡ, ಯಾಕ ಇನ್ನೊಂದೊಂದೊಂದು ಸಂದ ಬರಲಿ.
ಹಾ. ಹೌದು ಹೌದು. ಬೇಡ ಬೇಡ. ಹಾ.
ಅದಕ್ಕೆ ವಿಷಯ ಕಡೆ ಬರೋಣ ಸ್ವಲ್ಪ.
ಹೌದು.
ನಮ್ಮ ಸರಿಜೋಡಿ ಕಲಾವಂತರು ತೊಗಲ್ಬಗಿ ಮಾಳು ಮಾಸ್ತರ್ ಮಾತಾಡಿದ್ರು.
ಏನ್ ಮಾತಾಡ್ಯಾರಿಪ್ಪ?
ಯಾವ
ಹಾ.
ಈ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಕಾಕಂಡಿಕೆ ಬಿಟ್ರ ಕಗ್ಗೋಡ ಗ್ರಾಮಕ್ಕೆ ಪುಣ್ಯವಂತ ಈರಣ್ಣ ಮುತ್ತೆ ಏಳೂರು ಕರಿತಂದ ನಮ್ಮ ಅಪ್ಪ, ನಮ್ಮ ಅಪ್ಪ ಹೆಚ್ಚಿನ ಅವ.
ಹಾ ಹಾ. ಹೌದ್ ಹೌದು.
ಹೌದ್ರಿ ಮಾಸ್ತರ?
ಹೌದ್.
ನೀವು ನಿಮ್ಮ ಅಪ್ಪ ಹೆಚ್ಚಿನವ, ಏಳೂರು ಕರಿತಂದನ ಹೆಚ್ಚಿನವ ಅಂತ ಹೇಳಿದ್ರಿ.
ಹಾ. ಹೌದಲ್ರಿ.
ಏಳೂರು ಕರಿ ಈರಣ್ಣ ಮುತ್ತೆ ತರಬೇಕಾದ್ರೆ ಕಾರಣ ನಮ್ಮ ತಾಯಿ ಮನೆ ಒಳಗೆ ಮಾತಾಡಿದಕ್ಕಾಗಿ ತಂದ.
ಹೌದು ಹೌದು. ಏನತ್ ಮಾತಾಡ್ಯಾಳ್ರಿಪ್ಪ?
ಕಾರುಣ್ಯ ಹೊನ್ನು ಗೀದಿನ ಕಗ್ಗೋಡ ಕೆರೆ ಒಳಗೆ ಎತ್ತುಗಳ ಮೇಯ್ ತೊಳ್ಕೊಂಡು ಕಿಶಿಂದ್ರ,
ಹಾ. ಹೌದ್ ಹೌದು.
ಕಗ್ಗೋಡ ಕೆರೆ ಒಳಗೆ ಮೇಯ್ ತೊಳ್ಕೊಂಡು ಮನೆಗೆ ಕಟ್ಲಾಕ್ ಹೋದಾಗ ಎತ್ತ ದವಣಿ ಕಟ್ಕೆ ಈರಣ್ಣ ಮುತ್ತೆ ಹೋಗಿ ಊಟಕ್ಕೆ ಕುಂದಿರ್ತಾನ.
ಆಹಾ.
ಊಟಕ್ಕೆ ಕೂತ ಹೊಸುವಾಗ್ಯದ ಅದಕ್ಕೆ ಅಣ್ಣನ ಹೆಂಡತಿ ಕೇಳಿದಾಗ, ಯಾವಾಗ ಅಣ್ಣನ ಹೆಂಡತಿ ಏನ್ ಹೇಳ್ತಾಳ, ಏನು ಏಳೂರು ಕರಿತಂದಂಗ ಈ ಊಟಕ್ಕೆ ಬಂದಿ ಕುತ್ತಿ ಹತ್ತು ಕೇಶಿಂದ್ರ ಅಂದ ಮಾತಿಗೆ
ಏನಾಯ್ತ್ರಿ ಅವಾಗ? ಏನ್ ಹೇಳ್ರಿಪ್ಪ? ಆಹಾ. ಹೌದ್
ಯಾರು ಅಣ್ಣನ ಹೆಂಡತಿ ಅಂದ ಮಾತಿಗೆ ಏಳೂರು ಕರಿ ತರಬೇಕಾಗಿ ಅದ ಕಾರಣ.
ಹೌದ್ ಹೌದಲ್ರಿಪ್ಪ.
ಅಲ್ಲಿ ಯಾರು ಆ ತಾಯಿ ಹೇಳಿರ್ಲಿಕ್ಕಪ್ಪ ಅಂದ್ರೆ ಈರಣ್ಣ ಮುತ್ತೆ ಊಟ ಮಾಡಿಕೆ ಮನ್ಯಾಗ ಕುಂದಿರ್ತಿದ್ದ.
ಹೌದು.
ಇಲ್ಲಿ ಯಾರು ಹೆಚ್ಚಾದ್ರು?
ತಾಯಿ ಹೆಚ್ಚದಳಲ್ರಿಪ್ಪ.
ಹಿಂಗ್ರಿ ಮಾಸ್ತರ, ತಾಯನ್ನಂತಕ್ಕೆ ಬಾ ಹೆಚ್ಚದಾಳ, ದೊಡ್ಡಕ್ಕಿದಾಳ.
ಹಾ ಹಾ. ದೊಡ್ಡಕ್ಕಿದಾಳ. ಹೌದು.
ಇನ್ನ ಈಗ ಕಲ್ಯಾಣ ಪಟ್ಟಣದ ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳ್ರಿಪ್ಪ?
ನಿಮ್ಮ ತಾಯಿ ಗರ್ಭವತಿ ಆಗ್ಬೇಕಾದ್ರ ಹೊಟ್ಯಾಗ ನಾನು ಇಟ್ಕೋಬೇಕಾದ್ರ ನಮ್ಮ ಅಪ್ಪ ಕಾರಣ ಇಲ್ಲಾರೆ ಆಗ್ಯಾ ನಾನು ಅಧ್ಯಕ್ಷ ಮಾಸ್ತರು ಒಂದು ಮಾತು ಮಾತಾಡುದು.
ಆಹಾ. ಹೌದ್ ಹೌದು.
ಮಾಸ್ತರ ನೀವು ಮಾತಾಡಿದ ಮಾತು ಹೆಂಗದಪ್ಪ ಅಂದ್ರ, ಕಲ್ಯಾಣ ಪಟ್ಟಣದೊಳಗೆ,
ಹೆಂಗಾದ್ರಿಪ್ಪ? ಬರ್ಲಿ,
ಕಲ್ಯಾಣ ಪಟ್ಟಣದೊಳಗೆ ಅಕ್ಕನಾಗಲಾಂಬಿಕೆ ಹೊಟ್ಟಿಲೆ ಸಣ್ಣ ಬಸವಣ್ಣ ಹುಟ್ಟಬೇಕಾದ್ರ ಯಾ ಅಪ್ಪಂದು ಆಶೀರ್ವಾದ ಇಲ್ಲ.
ಆಹಾ. ಹೌದ್ ಹೌದು.
ಅಲ್ಲಿ ಯಾ ಅಪ್ಪಂದು ಆಶೀರ್ವಾದ ಇಲ್ಲ, ಯಾರ ಕೈಲೂ ಮದುವೆ ಆಗಿಲ್ಲ, ತಾಳಿ ಕಟ್ಕೊಂಡಿಲ್ಲ ಕೊಳ್ಳಾಗ.
ಇಲ್ಲ. ಹೌದ್ ಹೌದು.
ಅದಕ್ಕ ತಾಯನಂತಕ್ಕಿ ಬಾಳ ಹೆಚ್ಚ.
ಹೆಚ್ಚದಳ.
ಇನ್ನೊಂದು ಮಾಸ್ತರ,
ಹಾ.
ಪರಮಾತ್ಮ ಬಹಳ ದೊಡ್ಡವ, ಪರಮಾತ್ಮನಿಂದ ಜಗತ್ತೇ ನಡೆದದ, ಪರಮಾತ್ಮ ಇಲ್ಲಾರ್ದೆ ಇವು ಜಗತ್ತದೊಳಗೆ ಹುಲ್ಲು ಕಂಟಿನೂ ಅಳಿಗಾಡಲ್ಲ ಅಂತ ಹೇಳಿ ನಿಮ್ಮ ವಾದದ.
ಹಾ ಹಾ. ಹೌದ್ ಹೌದು ಹೌದು.
ಅದಕ್ಕ
ನೀವೇನಂತೀರಿಪ್ಪ?
ಯಾವ ವಿಷ್ಣು ಪರಮಾತ್ಮ
ಹಾ ಹಾ.
ಕೈಯಾಗ ತಮಂಗಲವನ್ನು ಹಿಡ್ಕೊಂಡು 14 ಲೋಕೆಲ್ಲ ಸುತ್ತಾಡಿದ್ದ ಭಿಕ್ಷೆ ಬೇಡ್ಕೋತ.
ಹೌದ್ ಹೌದು. ಹೌದ್ ಹೌದಲ್ರಿಪ್ಪ.
14 ಲೋಕ ಎಲ್ಲ ಭಿಕ್ಷೆ ಬೇಡ್ಕೋತ ತಿರುಗಾಡಿದ್ದ.
ಆಹಾ.
ಕೈಯಾಗಿನ ತಮಂಗಲ ನೀ ಭಿಕ್ಷೆ ಬೇಳಕ್ತಿದ್ದ ಪಾತ್ರೆ ತುಂಬಿದ್ದಿಲ್ಲ.
ಹೌದ್ ಹೌದು.
ಯಾವ ನಮ್ಮ ತಾಯಿನ ಪಾರ್ವತಿ ಬಲ್ಲಿ ಬಂದು ಬೇಡದ ಒಂದು ನೀಡಿ ಹಿಡಿನೇ ನೀಡಿದಾಗ ನಿನ್ನ ಬಟ್ಲು ತುಂಬಿ ಹೋಗ್ಯದ.
ಹೌದ್ ಹೌದು. ಅವಾಗ ಯಾರು ಹೆಚ್ಚಾರು?
ಇಲ್ಲಿ ಯಾರು ಹೆಚ್ಚಾದ್ರು ಅದನ್ನ ನೀನೇ ತಿಳ್ಕೊ.
ಹಾ ಹಾ. ಹೌದ್
ಹಾಲು ಮತ್ತು ಹುಟ್ಲಕ್ ಕಾರಣ ಏನದಕ್ಕ ಅದನ್ನ ಹೇಳಿ ಪಕ್ಕ. ತಾಯಿ ಪಾರ್ವತಿ ದೇವಿ.
ಯಾವ ಈ ಹಾಲು ಮತ್ತ ಭೂಮಿ ಒಳಗೆ ಮರ್ತ ಲೋಕದಾಗ ಬೆಳಿಬೇಕಾದ ಕಾರಣ
ಹಾ. ಹಾ ಹಾ.
ಯಾವ ಮುದ್ದಾಯಿ ಮುದುಗೊಂಡ
ಹೌದ್.
ಎರಡು ಗೊಂಬಿ ಮಾಡ್ಬೇಕಾದ್ರ ಪಾರ್ವತ ದೇವಿ ಮಲಿ ಹಾಲಿನಿಂದ ಎರಡು ಗೊಂಬಿ ಮಾಡಿ ತಯಾರು ಮಾಡ್ಯಾಳ.
ಹೌದ್ ಹೌದು.
ಇಲ್ಲಿ ಅಪ್ಪ ಎಲ್ಲಿದ್ದ ಅವಾಗ?
ಎಲ್ಲೇ ಓಡ್ ಹೋಗಿದ್ದವ.
ಅವರು ಮಾತಾಡ್ತಾರ, ನೀವು ಮಾತಾಡ್ಬೇಡ್ರಿ.
ಹೌದ್.
ಯಾಕ ತಾಯಂತಕ್ಕೆ ಶ್ರೇಷ್ಠದಾಳ.
ಹಾ ಹಾ. ಬಾಳ ದೊಡ್ಡಕ್ಕಿದಾಳ.
ಯಾಕ ಈಗ ಪಾರ್ವತ ದೇವಿ ಅಂದ್ರ ತಾಯಿ ಅಂದ್ರು ಒಂದೇ, ಮತ್ತ ಲಕ್ಷ್ಮಿ ಅಂದ್ರು ಒಂದೇ, ಲಕ್ಕಮ್ಮಾಯಿ ಅಂದ್ರು ಒಂದೇ.
ಹಾ. ಹೌದ್ ಹೌದು.
ಈಕಿ ನಮ್ಮ ಬಾಯಿ ತಾಯಿ ಬಾಳ ಹೆಚ್ಚದಾಳ.
ಹಾ.
ಇದ್ರೊಳಗ ತಾಯಿ ಪಾರ್ಟಿ ದೊಡ್ಡದದ.
ದೊಡ್ಡದ. ಹೌದ್.
ಅದಕ್ಕೆ ಅವರು ಇನ್ನ ಈಗ ನಮ್ಮ ಅಣ್ಣರು ಹಡಗಲಿ ಎಲ್ಟಿತ್ ನಂಬರ್ ತಾಂಡದವ್ರು ಹೇಳಿದ್ರು.
ಏನ್ ಹೇಳ್ಯಾರಪ್ಪ?
ತಂದಿ ಸಮಯ ಬರ್ಲಾರ್ದೆ, ತಂದಿ ಸರಿಯಕ್ಕೆ ಬರ್ಲಾರ್ದೆ ತಾಯಿನ ಬೆಳೆಸ್ಬೇಕಂತ ಹೇಳಿದ್ರು.
ಹೌದ್ ಹೌದು.
ತಿರುಗಾಡಿಕೊಂಡು ಬಂದ ಯಾರು?
ಯಾರಿಪ್ಪ?
ಪರಮಾತ್ಮ ಬಟ್ಲ ಕೈಯಾಗ ಹಿಡ್ಕೊಂಡು ಮತ್ತ ನಮ್ಮ ತಾಯಿ ಬಲ್ಲೆ ಬಂದು ತುಂಬಿತು.
ಆಹಾ. ಹೌದು ಹೌದು.
ಹೌದಾ?
ಹಾ.
ಅದಕ್ಕ ಇನ್ನೊಂದು ವಿಷಯ.
ಏನಾದ್ರಿಪ್ಪ?
ಧರ್ಮರು ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಭೇದಲ್ಲಿದ್ದವತ್ತು ನಾವು ಹಾಡಿದ್ದೆವು.
ಹೌದು ಹೌದು.
ಅದಕ್ಕೆ ಸತ್ಯ ಧರ್ಮರತ್ತ ನಿಮ್ಮೊಳಗೆ ಯಾರಿಗಂದಾರ?
ಆಹಾ.
ಒಂದು ಮಾತಿಗೆ ಮಾಸ್ತರ್ ಬಹಳ ಚಂದ ಮಾತಾಡೋರು.
ಏನ್ ಹೇಳ್ಯಾರಿಪ್ಪ ಅವರು?
ಯಾವ ಇಟ್ಟಿಗೆ ಭೀಮಾಂಬಿಕೆ,
ಆಹಾ.
ಇಟ್ಟಿಗೆ ಭೀಮಾಂಬಿಕೆ ಗುಡಿ ಮುಂದೆ ಧರ್ಮದ ಕಟ್ಟಿ ಐತಿ. ಅದಕ್ಕೆ ನಾವು ಸತ್ಯ ಧರ್ಮರ ಮಾರಾಗ ಹಾಡ್ತೇವು. ಮತ್ತ ದ್ವಾಪರ ಯುಗ ಮತ್ತ ಕಲಿಯುಗ,
ಹಾ.
ಮುಗಿದು ಕಲಿಯುಗ.
ಕಲಿಯುಗ ಬರೋ ಟೈಮದೊಳಗ ಯಾರು ಜನಿಸ್ಯಾರ ಅವರು ಸತ್ಯ ಧರ್ಮರು ಅಂತ ಹೇಳ್ತಾರೆ.
ಬರ್ಲಿ. ಹೌದು ಹೌದು.
ಮಾಸ್ತರ ನಿಮ್ಮ ಮಾತು ಕೇಳಿ ನನಗೆ ನಗು ಬರ್ಲಾಕತ್ತದ.
ಆಹಾ.
ನಿಮ್ಮಂತ ದೊಡ್ಡ ಮಾಸ್ತರ್ ಹಿಂಗ ಹೇಳು ಮಾತಾನೆ ಅಲ್ಲಿ
ಅಲ್ಲರ.
ಮಾತಾಡ್ಬೇಡ್ರ. ಅದಕ್ಕ ನಿಮ್ಮಂತ ದೊಡ್ಡ ಮಾಸ್ತರ್ ಹಿಂಗ ಮಾತಾಡೋ ಮಾತಾನೆ ಅಲ್ಲ.
ಹಾ ಹಾ. ಅಲ್ಲಲ್ರಿ.
ಯಾಕಪ್ಪ ಅಂದ್ರ ಧರ್ಮರತ್ತ ಸುದ್ದಿ ಸಾರ್ಬೇಕು.
ಹಾ. ಹೌದ್.
ಅಮೋಘ ಸಿದ್ಧರ ಮಕ್ಕಳು ಹ್ಯಾಂಗ
101 ಮಂದಿ ಧರ್ಮರು ಅದಾರ.
21 4 ಯಾರೋ ಸತ್ಯ ಧರ್ಮರು 21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮ ಹುಟ್ಟ್ಯಾರ. ಹಂಗ ಧರ್ಮರತ್ತ ನಮ್ಗೆ ಹ್ಯಾಂಗ ಸಾರ್ಯಾದಲ್ಲ, ಧರ್ಮರತ್ತ ಸಾರ್ಬೇಕು.
ಹೌದು ಹೌದು. ಹಾ ಹಾ.
ಮಾಳಿಂಗರಾಯ ಸಂತತಿ ಒಳಗೆ ಕೇಳಿ ನಾನು, ನೀ ದ್ವಾಪರ ಯುಗ ಹೋಗಾಗ ಕಲಿಯುಗ ಹೋಗಾಗ ಕೇಳಿಲ್ಲ.
ಹೌದ್.
ಯಾಕಪ್ಪ ಅಂದ್ರ ಧರ್ಮರತ್ತ ಇಂಥವ್ರಿಗೆ ಎಲ್ಲ ಹೇಳ್ಬೇಡ್ರಿ.
ಹಾ. ಹೌದ್.
ಇಟಗಿ ಭೀಮಾಂಬಿಕೆ ಧರ್ಮರತ್ತ ಯಾವ್ದ್ರಾಗ ಹೇಳ್ಯಾರಿ, ಯಾರು ಹೇಳ್ಯಾರ?
ಎಲ್ಲಿ ಅದಾವು?
ಇವತ್ತು ನೀವು ಫಸ್ಟ್ ನಿಮ್ಮ ಬಾಯಲ್ಲಿ ಕೇಳಕತ್ತೀವಿ ನಾವ್ ಇದನ್ನ.
ಹಾ.
ಮಾಳಿಂಗರಾಯ ಅಂದಾರ, ಜಕ್ರಾಯ ಅಂದಾರ, ಬೀರ್ಸಿದ್ದ ಅಂದಾರ, ತುಕ್ಕಪ್ಪರಾಯ ಅಂದಾರ, ಸೋಮರಾಯ ಅಂದಾರ,
ತುಕಪ್ರಾಯಂದಾರ. ರಾಯ.
ಹೌದ್.
ರಾಯರ್ ಅಂದಾರ.
ಹೌದು.
ಇದು ಜಗತ್ತಿನ ಸೃಷ್ಟಿ ಸಾರ್ತದ.
ಹೌದ್ ಹೌದು.
ಧರ್ಮರತ್ತ ಯಾರಿಗೆ ಅಂದಿಲ್ಲ.
ಹಾ ಹಾ.
ಇನ್ನೊಂದು ಮಾತಂದ್ರ ಅವರು, ಒಬ್ಬರು ಟೇಬಲ್ ಮೇಲೆ ಕಿಟ್ಟು ಹಾಡ್ತೀರಿ, ಒಬ್ರು ತೆಳಗ್ ಕಟ್ಟಿ ಹಾಡ್ತೀರಿ, ಒಬ್ರು ಮಾರ್ಗನೆ ಹಾಡ್ತೀರಿ, ಒಬ್ರು ಹಂಗೆ ಹಾಡ್ತೀರಿ.
ಏನಂದಾರಿಪ್ಪ? ಆಹಾ. ಹಾ. ಹೌದ್.
ಮಾಸ್ತರ್ ದೊಡ್ಡವ್ರು ಅದಾರ, ತಿಳಿದವ್ರು ಅದಾರ, ಜ್ಞಾನಿಗಳದಾರ ನಾ ತಿಳ್ಕೊಂಡಿದ್ದೆ. ಹಂಗ ಮಾತಾಡ್ಲಕ್ ಹೋಗ್ಬೇಡ್ರಿ ಮಾಸ್ತರ.
ಆಹಾ.
ಈಗ ಹೆಂಗಾಗ್ಯದಪ್ಪ ಅಂದ್ರ ಸತ್ಯ ಧರ್ಮರ ಮಹಾರಾಗ ಕೆಲವೊಬ್ರು ಬಾಯಿಲಿಂದ ಹಾಡು ಹೇಳ್ತೇವೆ, ಕೆಲವೊಬ್ರು ಮಾತಿನ ದೃಷ್ಟಾಂತ ಮೇಲೆ ಹೇಳಿ ಕಿಶಿಂದ್ರ ಕ್ಯಾಲಿ ಹಾಡ್ತಾರ.
ಹೆಂಗಾಗ್ಯದ್ರಿಪ್ಪ? ಹೌದ್. ಹೌದ್ ಹೌದು.
ಹೆಂಗ ಮನ್ವಿ ಮದಗೊಂಡ ಮಹಾರಾಜರು ಮಾರ್ಗ ಹಾಡಿಲ್ಲ, ಅವರು ಮಾತಿನ ದೃಷ್ಟಾಂತವಾಗಿ ಸತ್ಯ ಧರ್ಮರ ಕಥಿಸಾರಾಂಶ ಹೇಳ್ತಿದ್ರು.
ಹೌದು. ಹೌದಲ್ರಿಪ್ಪ.
ಯಾವ ನಮಾಳಚ್ಚಿ ತುಕಾರಾಮ್ ಮಹಾರಾಜರು ಅದೇ ಮಾಡ್ತಾರ.
ಹೌದು ಹೌದು.
ಈಗ ಬಸವ ಸಂಗೊಳ್ಳಿ ಮಹಾರಾಜರು ಹಂಗೆ ಮಾಡ್ತಾರ.
ಹೌದ್.
ಅದಕ್ಕ ಅವರು ಮಾತಿನ ರೂಪದಾಗ ಸತ್ಯ ಧರ್ಮದ ಮಾತಾಡ್ಯಾರ, ನಾವು ಪದ್ಯ ರೂಪದಾಗ ಸತ್ಯ ಧರ್ಮದ ಮಾಡ್ತೀವಿ.
ಹೌದ್.
ಇದು ಏನು ವ್ಯತ್ಯಾಸ ಇಲ್ಲ.
ಹೌದಲ್ರಿ.
ಅದಕ್ಕ ಬಹಳ ಮಾತಾಡೋದು ಬೇಡ ಕಕ್ಕ.
ಹೌದಲ್ರಿ.
ಒಂದು ಸತ್ಯ ಸುಂದರವಾದಂತ ಚಾಲನ್ನ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹಾಡಿ ಹೋಗ್ತದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಂತ ಹೇಳಿ ಕೈ.